ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಧಾರಾವಾಹಿ ಅಪಾರ ಜನಮೆಚ್ಚುಗೆ ಗಳಿಸಿದೆ. ಅದರಲ್ಲೂ ಕುಸುಮ, ಭಾಗ್ಯ, ತಾಂಡವ್ ಮತ್ತು ಶ್ರೇಷ್ಠ ಮಾಡ್ತಿರೋ ಪಾತ್ರಗಳು ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಹೋಗಿದೆ. ದಿನದಿಂದ ದಿನಕ್ಕೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಹೊಸ ಟ್ವಿಸ್ಟ್ ಆ್ಯಂಡ್ ಟರ್ನ್ ಪಡೆದುಕೊಳ್ತಾ ಇದೆ. ಅದರಲ್ಲೂ ಈಗ ಶ್ರೇಷ್ಠ ತಾಂಡವ್ನನ್ನ ಮದುವೆ ಆಗೋದಕ್ಕೆ ನಿಂತಿರೋದು ಪ್ರೇಕ್ಷಕರ ಕ್ಯೂರಿಯಾಸಿಟಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಇಡೀ ಧಾರಾವಾಹಿಯಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಳ್ತಿರೋ ಮುಖ ಅಂದ್ರೆ ಅದು ಶ್ರೇಷ್ಠ ಮಾತ್ರ. ಈ ನಟಿಯಂತೂ ತಮ್ಮ ಪಾತ್ರದಲ್ಲಿ ಕಂಪ್ಲೀಟ್ ಮುಳುಗ್ ಹೋಗಿದ್ದಾರೆ ಬಿಡಿ. ಮದುವೆಯಾದ ಹುಡುಗನನ್ನ ಮದುವೆಯಾಗೋದಕ್ಕೆ ಹೊರಟಿರೋ ಶ್ರೇಷ್ಠಗೆ ಅದೆಷ್ಟು ಜನ ಹಿಡಿಶಾಪ ಹಾಕ್ತಿದಾರೋ ಏನೋ. ಇವರ ಪಾತ್ರ ನೋಡಿ ಹಿಡಿಶಾಪ ಹಾಕೋರು ಎಷ್ಟು ಜನ ಇದಾರೋ, ಇವರ ನಟನೆ ನೋಡಿ ಕೊಂಡಾಡೋರು ಅಷ್ಟೇ ಜನ ಇದ್ದಾರೆ. ಆತ್ಮೀಯರೇ, ನಮಗೆ ನಿಮಗೆಲ್ಲ ಶ್ರೇಷ್ಠ ಅಂದ್ರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಟಿ ಅನ್ನೋದು ಮಾತ್ರ ಗೊತ್ತು. ಆದ್ರೆ ಈ ನಟಿಯ ನಿಜವಾದ ಹೆಸರೇನು, ಇವರ ಹಿನ್ನೆಲೆ ಏನು, ಈ ಸೀರಿಯಲ್ಗೂ ಮೊದಲು ಯಾವೆಲ್ಲ ಧಾರಾವಾಹಿಯಲ್ಲಿ ನಟಿಸಿದ್ರು, ಐದು ವರ್ಷಗಳ ಕಾಲ ಕಣ್ಮರೆಯಾಗಿದ್ಯಾಕೆ, ಇವರ ತಂದೆ ತಾಯಿ ಏನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಶ್ರೇಷ್ಠ ಅವರ ನಿಜವಾದ ಹೆಸರು Kavya gowda. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವರು ಒಂದು ಲೆವೆಲ್ಗೆ ಸೆಟಲ್ಡ್ ಫ್ಯಾಮಿಲಿ. ಕಷ್ಟ ಅನ್ನೋದನ್ನ ಅಷ್ಟಾಗಿ ನೋಡಿಲ್ಲ. ಬಿಕಾಂ ಪದವಿ ಮುಗಿಸಿರೋ ಕಾವ್ಯಾಗೆ ಮೊದಲಿನಿಂದಲೂ ಹಾಡು, ಕುಣಿತ, ನಟನೆ ಅಂದ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್. ತಾನೊಬ್ಬ ನಟಿ ಆಗಬೇಕು ಅಂತ ತುಂಬಾ ಕನಸು ಕಂಡಿದ್ರು. ಹೀಗಾಗಿ ಸಿಕ್ಕ ಸಿಕ್ಕ ಆಡಿಷನ್ಗಳಿಗೆಲ್ಲ ಹೋಗಿ ಡೆಮೋ ಕೊಟ್ಟು ಬರ್ತಾ ಇದ್ರು. ಕೊನೆಗೊಂದು ದಿನ ಇವರ ಬದುಕಲ್ಲೂ ಮಿರಾಕಲ್ ನಡೆದು ಹೋಯಿತು. ನಟಿ Kavya gowda ಬಣ್ಣದ ಬದುಕಿಗೆ ಬಂದಿದ್ದು ಇಂದು ನಿನ್ನೆಯಲ್ಲ. ಇವರು ನಟನೆ ಶುರು ಮಾಡಿಯೇ ಆರೇಳು ವರ್ಷ ಆಗೋಯ್ತು. ಯಾಕಂದ್ರೆ ಈ ಹಿಂದೆ ಜೀ ಕನ್ನಡದಲ್ಲಿ ಮಿಸ್ಟರ್ ಆ್ಯಂಡ್ ಮಿಸಸ್ ರಂಗೇಗೌಡ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಸೀರಿಯಲ್ನಲ್ಲೇ ಮೊಟ್ಟ ಮೊದಲ ಬಾರಿಗೆ ನಟಿ Kavya gowda ಕಾಣಿಸಿಕೊಂಡಿದ್ದು. ಅದರಲ್ಲೂ ಕೂಡ ಲೀಡ್ ರೋಲ್ನಲ್ಲಿ ನಟನೆ ಮಾಡಿದ್ರು. ಮೊದಲ ಅವಕಾಶದಲ್ಲೇ ಒಂದೊಳ್ಳೆ ಪಾತ್ರ ಗಿಟ್ಟಿಸಿಕೊಂಡಿದ್ರು. ಬಳಿಕ ಉದಯ ಟಿವಿಯಲ್ಲಿ ಪ್ರಸಾರವಾಗುವ ದೇವಯಾನಿ ಧಾರಾವಾಹಿಯಲ್ಲೂ Kavya gowda ನಟಿಸ್ತಾರೆ. ಹೀಗಾಗಿ ಕನ್ನಡದಲ್ಲಿ ಎರಡು ಧಾರಾವಾಹಿ ಮಾಡಿದ ಬಳಿಕ ಮತ್ತೆಲ್ಲೂ ಕಾಣಿಸೋದೇ ಇಲ್ಲ. ಆತ್ಮೀಯರೇ, ನಟನೆಯ ಆಳ ಅಗಲ ಅರಿತ ನಟಿ ಕಾವ್ಯ ಗೌಡಗೆ ದೊಡ್ಡದೊಂದು ಆಫರ್ ಹುಡ್ಕೊಂಡು ಬರುತ್ತೆ. ತೆಲುಗಿನ ಜನಪ್ರಿಯ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದರ ಆಫರ್ ಬರುತ್ತೆ. ಹೀಗಾಗಿ ಕನ್ನಡ ಬಿಟ್ಟು ತೆಲುಗಿಗೆ ಹಾರ್ತಾರೆ. ಯಾವಾಗ ತೆಲುಗು ಕಿರುತೆರೆ ಇಂಡಸ್ಟ್ರಿಗೆ ಹೋಗ್ತಾರೋ ಅಲ್ಲಿಗೆ ಕಂಪ್ಲೀಟ್ ಆಗಿ ಕನ್ನಡದಿಂದ ದೂರ ಆಗ್ತಾರೆ. ಸುಮಾರು ಐದು ವರ್ಷಗಳ ಕಾಲ ತೆಲುಗು ಧಾರಾವಾಹಿಯಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಇಂಥ ಹೊತ್ತಲ್ಲೇ ಮತ್ತೆ ಕನ್ನಡ ಕಿರುತೆರೆಗೆ ಕಂಬ್ಯಾಕ್ ಮಾಡುವಂತೆ ಮಾಡಿದ್ದು ಭಾಗ್ಯಲಕ್ಷ್ಮಿ ಸೀರಿಯಲ್. Kavya gowda ಬರೋದಿಕ್ಕೂ ಮೊದಲು ಈ ಪಾತ್ರದಲ್ಲಿ ನಟಿ ಗೌತಮಿ ಅಭಿನಯಿಸ್ತಾ ಇದ್ರು. ಆದ್ರೆ ಅವರು ಗರ್ಭಿಣಿಯಾಗಿದ್ದರಿಂದ ಈ ಧಾರಾವಾಹಿಯ ಪಾತ್ರವನ್ನ ತ್ಯಜಿಸಬೇಕಾಯಿತು. ಯಾವಾಗ ಗೌತಮಿ ಅವರಿಂದ ಪ್ರಮುಖ ಪಾತ್ರವೊಂದು ಖಾಲಿಯಾಯಿತು, ಆ ಜಾಗಕ್ಕೆ ಬಂದು ಕೂತವರೇ ನಟಿ Kavya gowda.
ಆತ್ಮೀಯರೇ, ನಟಿ Kavya gowda ಬರೀ ಧಾರಾವಾಹಿ ಮಾತ್ರ ಅಲ್ಲ, ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ವಿಜಯ್ ರಾಘವೇಂದ್ರ ನಟನೆಯ ರಿಂಗ ರಿಂಗ ರೋಜಾ ಸಿನಿಮಾದಲ್ಲಿ ನಟಿಯಾಗಿ Kavya gowda ಕಾಣಿಸಿಕೊಂಡಿದ್ದಾರೆ. ಸದ್ಯ ಕನ್ನಡ ಕಿರುತೆರೆಯಲ್ಲಿ ಸೆಟಲ್ ಆಗಿರೋ ನಟಿ ಕಾವ್ಯ ಗೌಡಗೆ ಮದುವೆ ಮಾಡೋದಕ್ಕೆ ಮನೆಯಲ್ಲಿ ಸಕಲ ತಯಾರಿ ಮಾಡ್ತಿದ್ದಾರೆ. ಆದರೆ ಅದ್ಯಾಕೋ ಹೊಂದಾಣಿಕೆ ಆಗುವಂತ ಹುಡುಗ ಸೆಟ್ ಆಗ್ಲಿಲ್ಲ. ಸೀರಿಯಲ್ನಲ್ಲಿ ನಟಿಸ್ತಿದ್ದಾರೆ, ಅದರಲ್ಲೂ ವಿಲನ್ ಪಾತ್ರ ಮಾಡ್ತಿದ್ದಾರೆ. ಮುಂದೆ ಹೇಗೋ ಏನೋ ಅಂತ ಹೇಳಿದ್ದೂ ಇದೆಯಂತೆ. ನಟಿ ಕಾವ್ಯ ಅವರಿಗೆ ದುಡ್ಡಿರೋ ಹುಡುಗ ಆಗ್ಲಿ, ಸಖತ್ ಹ್ಯಾಂಡ್ಸಮ್ ಆಗಿರೋ ಹುಡುಗ ಆಗ್ಲಿ ಬೇಕಿಲ್ಲ, ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಹೋಗೋ ಹುಡುಗ ಬೇಕಂತೆ. ಆತ್ಮೀಯರೇ, ನಟಿ ಕಾವ್ಯ ಅವರು ಧಾರಾವಾಹಿಯಲ್ಲಿ ಎಷ್ಟು ಬೋಲ್ಡು, ರಿಯಲ್ ಲೈಫ್ನಲ್ಲೂ ಅಷ್ಟೇ ಬೋಲ್ಡ್. ಎಲ್ಲೇ ಟ್ರಿಪ್ ಹೋದ್ರೂ ಸಿಕ್ಕಾಪಟ್ಟೆ ಹಾಟ್ ಹಾಟ್ ಡ್ರೆಸ್ಗಳನ್ನೇ ಹಾಕ್ತಾರೆ. ಹೀಗೆ ಬಣ್ಣದ ಬದುಕಲ್ಲಿ ಒಂದು ನೆಲೆ ಕಂಡ್ಕೊಳ್ಬೇಕು ಅಂತ ಹಾತೊರೆಯುತ್ತಿರೋ ನಟಿ Kavya gowda ಮದುವೆ ಅನ್ನೋ ಬಂಧಕ್ಕೆ ಗಂಟು ಬೀಳೋದಕ್ಕೆ ರೆಡಿಯಾಗಿದ್ದಾರೆ. ನೋಡೋಣ ಇವರನ್ನ ವರಿಸೋ ಹುಡುಗ ಎಲ್ಲಿದ್ದಾನೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.